ನೋಡಿ, ಇಷ್ಟೇ ಫ್ರೆಂಡ್ಸ್ ಬ್ಯಾಂಕು. ಜನಗಳು ಇಲ್ಲ, ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಯಾವಾಗೂ ಹಿಂಗೆ ಇರುತ್ತೆ. ಅಲ್ಲಿ ವಿಡಿಯೋ ಮಾಡ್ಕೊಬೋದು ಅನ್ಸುತ್ತಲ್ಲೇನ್ರಿ? ಬ್ಯಾಂಕು ಮಾಡ್ಕೊಂಗಿಲ್ವಾ? ಸುಮ್ಮನೆ ಹಂಗೆ ಒಂಚೂರು ತೋರಿಸ್ತೀನಿ ATM ಅಲ್ಲಿ ಹೇಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವಾಗ ಬ್ಯಾಂಕ್ ಹೋಗ್ತಿದ್ದೀವಿ. ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದಕ್ಕೆ ಸೊ ಹೋಗ್ತಿದ್ನಲ್ಲ, ಹಂಗೆ ನಿಮಗೂ ಒಂದು ಸ್ವಲ್ಪ ಅಲ್ಲಿ ಇಲ್ಲೆಲ್ಲ ಬ್ಯಾಂಕ್ ಹೆಂಗಿರುತ್ತೆ ಒಂಚೂರು ತೋರ್ಸೋಣ, ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೀನಿ. ಬನ್ನಿ, ಹೆಂಗಿದೆ ಏನು ಅಂತ ಅಂದ್ಬಿಟ್ಟು ನೀವು ನೋಡೋರು. ನಿಕ್ಕು ಅವರು ಹಾಲು ಕುಡಿತಾ ಕೂತವ್ರೆ. ಹಾಯ್ ಮಾಡಪ್ಪಾಜಿ. ಬಂದ್ವಿ ಬ್ಯಾಂಕ್ ಹತ್ರ. ನಾವು ಬಂದಿರೋ ಬ್ಯಾಂಕು ಚೇಸ್ ಬ್ಯಾಂಕ್ ಅಂತ. ಇಲ್ಲಿ ಎಷ್ಟೊಂದು ಬ್ಯಾಂಕ್ಗಳಿದ್ದಾವೆ. ಇವಾಗ ನಾವು ಬಂದಿರೋದು chase.
Hello. Hi.
Thank you.
How can we help you today? I You have an appointment at 11? It's morning. Thank you. You helped me. Yes, sir.
ಇಲ್ಲಿ ಕುತ್ಕೊಂಡ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀವಿ. ನೋಡಿ, ಇಲ್ಲೊಂದು TV ಇದೆ. TV ಅಲ್ವೇನ್ರಿ ಇದು? TV. ಅಲ್ಲಿ ಮೇಲ್ಗಡೆನೆ ಕ್ಯಾಮ್ರಾನೂ ಇದೆ. ಅಲ್ಲಿ ಅದು ಕ್ಯಾಮ್ರಾ
ಏನಕ್ಕೆ ಅಂದ್ರೆ ಇದೆ? ಏನಕ್ಕೆ ಅಂದ್ರೆ?
ನೋಡಲಿ ಅಂತ ನಾವು. ಇಲ್ಲಿ ಫೇಶಿಯಲ್ ಟಿಶ್ಯೂ ಇಟ್ಟವ್ರೆ, ಇಲ್ಲಿ ಸ್ಯಾನಿಟೈಸರ್ ಇಟ್ಟವ್ರೆ, ಒಂದು ಗಿಡ, ಪೆನ್ನು, ಚೇಸ್ ಬ್ಯಾಂಕ್ದು ಕಾರ್ಡು.
ಎಲ್ಲೋ ಇದೆ. ಕೈ ಎಲ್ಲೋ ಇದೆ.
ಏನಪ್ಪಾಜಿ?
ಕೈ ಎಲ್ಲೋ ಇದೆ.
ನಿಕ್ಕು ಕೈ ಎಲ್ಲೋ ಆಗಿದೆಯಂತೆ.
ಹಿಂಗೆಲ್ಲ ಸೇಮ್ ಕಲರ್. ಅಕ್ಕ.
ನಿಕ್ಕು ಇಲ್ಲೇ ಇರು ನಿನ್ನ ಬ್ಯಾಂಕಲ್ಲಿ.
No.
ಹಾಂ, ಹ್ಞೂನಪ್ಪಾಜಿ, ಇಲ್ಲೇ ಇರಪ್ಪಾಜಿ.
They have to get sanitizer.
ನೋಡಿ ಫ್ರೆಂಡ್ಸ್, ಚೇಸ್ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದ್ರೆ $300 ಕೊಡ್ತಾರಂತೆ. ನೀವು ಯಾರಾದರೂ ಓಪನ್ ಮಾಡ್ತೀರಾ ಅಂತ ಅಂದ್ಬಿಟ್ಟು ಫ್ರೀ, $300 ಫ್ರೀ ಓಪನ್ ಮಾಡಿದ್ರೆ ಇವತ್ತು.
Have to get sanitizer.
ಒಂಚೂರು ಸೌಂಡ್ ಇಲ್ಲ, ಜನಗಳು ಇಲ್ಲ, ಎಷ್ಟು ಆರಾಮಾಗಿದೆ ನೋಡಿ ಬ್ಯಾಂಕ್. ಅಲ್ಲಪ್ಪಾಜಿ?
ಹೌದು.
ಹೌದು. ತಾತಪ್ಪ ಯಾರು ನಡ್ಕೊಂಡು ಹೋಗ್ತವ್ರೆ, ನಿಧಾನಕ್ಕೆ ಹೋಗ್ತಿದ್ದಾರೆ ನೋಡಿ.
ಇವತ್ತು ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ ಅಂದ್ಬಿಟ್ಟು ನೋಡಿ, ಇಲ್ಲಿ ಹಾಕಿದ್ದಾರೆ ನೇಮ್ ಎಲ್ಲ.
He's just finishing his last appointment. He'll be right with you, okay? Thank you.
ನೋಡಿ, ಇಷ್ಟೇ ಫ್ರೆಂಡ್ಸ್ ಬ್ಯಾಂಕು. ಜನಗಳು ಇಲ್ಲ, ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ. ಯಾವಾಗೂ ಹಿಂಗೆ ಇರುತ್ತೆ. ಮತ್ತು ಇದು ATM. ಆಮೇಲೆ ತೋರಿಸ್ತೀನಿ ದುಡ್ಡೆಲ್ಲ ಯಾವ ರೀತಿ ಅಂದ್ಬಿಟ್ಟು. ಸೇಮ್ ಹಂಗೆ ಇರುತ್ತೆ ಇಲ್ಲವೇ.
Take two.
ಚಿರುಗೆ ಕ್ಯಾಂಡಿ ಇಟ್ಟವ್ರೆ. ನಿಕ್ಕುಗೆ, ನಿಕ್ಕು ಪಾಪಿ. ಒಂದು ತಗೋ, ಒಂದು ಟೇಕ್ ಒನ್. ಚಿರುಗೇನು ಬೇಡ ತಗೋ, ಒಂದೇ ಸಾಕು. ಚಿರು ಅಳ್ತಾನ? ಸರಿ ನಡಿ. ಚಿರು ಅಳ್ತಾನಂತೆ, ಚಿರುಗೊಂದು ಬೇಕಂತ. ಇಲ್ಲಿ ಎಲ್ಲ ಕಡೆನೂ ಬ್ಯಾಂಕ್ ಹತ್ರನೇ ಇರ್ತವೆ ATMಗಳು. ಬ್ಯಾಂಕ್ ಒಳಗಡೆ ಇರುತ್ತೆ ಮತ್ತೆ ಬ್ಯಾಂಕ್ ಹತ್ರನೇ ಇರ್ತವೆ. ನಮ್ಮ ಕಡೆ ಎಲ್ಲ ಇರ್ತಾವಲ್ಲ ಹೊರಗಡೆ ದೂರ ದೂರದಲ್ಲೆಲ್ಲ ATM ಇಟ್ಟಿರ್ತಾರಲ್ಲ, ಸೊ ಆ ರೀತಿ ಇರಲ್ಲ. ಎಲ್ಲ ಹಿಂಗೆ ಡ್ರೈವ್ ಥ್ರೂನೇ ತಗೊಳ್ಳೋದು. ಯಾಕೆ ಅಂತ ಅಂದ್ರೆ ಇಲ್ಲೆಲ್ಲ ಜಾಸ್ತಿ ನಾವು <laughs> ಜಾಸ್ತಿ ದುಡ್ಡೆಲ್ಲ ಯೂಸ್ ಮಾಡಲ್ಲ, ಕ್ಯಾಶ್ ಎಲ್ಲ ಯೂಸ್ ಮಾಡಲ್ರು.
ತಗೊಳ್ತಾ ಇದ್ದಾವೆ.
ಎಲ್ಲ ಕಡೆನೂ ಕಾರ್ಡೇ ಯೂಸ್ ಮಾಡ್ತಾರೆ ಮತ್ತು ಮೊಬೈಲ್ ಆ್ಯಪ್ ಯೂಸ್ ಮಾಡ್ಕೊಂಬಿಟ್ಟು ಕಾರ್ಡ್ಲೆಸ್ ಟ್ರಾನ್ಸಾಕ್ಷನ್ನು ಮಾಡ್ತಾರೆ.
ಫುಲ್ ಎಲ್ಲ ಆನ್ಲೈನೇನೆ. ನಿಮ್ಗೆಲ್ಲ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಅಲ್ಲೂ ಇರುತ್ತಲ್ಲ ಇಂಡಿಯಾಲೂ ಅಲ್ಲಿ ATM ಅಲ್ಲಿ ದುಡ್ಡು ಹಾಕೋದು ಮತ್ತೆ ತೆಗಿಯೋದು ಎಲ್ಲ ಡ್ರಾ ಮಾಡೋದು.
Never tried putting cash into ATM.
ಹೋಗ್ಬಿಟ್ಟು
ತಗೊಳ್ಳೋದು ಅಷ್ಟೇ.
ಇವಾಗೆಲ್ಲ ಮಾಡಿರ್ತಾರೆ ಅನ್ಸುತ್ತೆ, ಅವಾಗ ಇರ್ಲಿಲ್ವೇನೋ ಗೊತ್ತಿಲ್ಲ ಫ್ರೆಂಡ್ಸ್. ನಾವು ಜಾಸ್ತಿ ಏನು ಯೂಸೇ ಮಾಡಿಲ್ಲ ಅಲ್ಲಿ.
ಹೇಳಿದ್ರು 13 ವರ್ಷ ಹಿಂದ್ಗಡೆ.
ನಾವ್ ಏನ್ ಹೇಳಿದ್ರು ಅದೇ, ನಾವ್ ಏನ್ ಹೇಳಿದ್ರು 12 ವರ್ಷ 10 ವರ್ಷದ ಹಿಂದ್ಗಡೆನೆ, ಯಾವಾಗೂ ಯೂಸ್ ಮಾಡಿಲ್ಲ. ಇವಾಗೆಲ್ಲ ಇಂಡಿಯಾಗೆ ಬಂದ್ರು ಈಗ ನಮ್ಮ ಅಪ್ಪ ಅವರು ಅಕ್ಕ ತಂಗಿಯವರು ಇರ್ತಾರಲ್ಲ, ಸೊ ಅವ್ರ ಕೈಲೇ ಖರ್ಚು ಮಾಡಿಸೋದು. ಅಂದ್ರೆ ನಮ್ ದುಡ್ಡು ಕೊಟ್ಬಿಟ್ಟು ಖರ್ಚು ಮಾಡಿಸ್ತೀವಿ. ಓಕೆ, ಇವಾಗ ಬ್ಯಾಂಕಿಂದ ATMಇಂದ ದುಡ್ಡೆಲ್ಲ ಡ್ರಾ ಮಾಡ್ಕೊಂಡು ಬಂದ್ವಿ ಅಲ್ವಾ. ಸೊ ಇಲ್ಲಿ ಯಾವ್ಯಾವ ಥರದ ನೋಟ್ಗಳಿರ್ತವೆ ಮತ್ತು ಕಾಯಿನ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ. ಇಲ್ಲಿದ್ದಾವೆ ಎಲ್ಲ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ನಾವು ಇವಾಗ ನಮ್ಮ ಕಡೆ ಹೆಂಗೆ 1 ರೂಪಾಯಿಗೆ 100 ಪೈಸೆಗೆ 1 ರೂಪಾಯಿ ಅಂತೀವೋ, ಅದೇ ರೀತಿ ಇಲ್ಲೂ 100 ಸೆಂಟ್ಗೆ $1 ಅಂತ ಹೇಳ್ತೀವಿ.
ಸೊ ಅದರಲ್ಲಿ ಫಸ್ಟು ನೋಡಿ, ಇದು 1 ಸೆಂಟ್. ನಮ್ಮ ಕಡೆ ಒಂದು ಪೈಸೆ ಅಂತೀವಲ್ಲ, ಆ ರೀತಿ ಇದು 1 ಸೆಂಟು. ಮತ್ತು ಇದು ಇಲ್ಲಿ ಇದಕ್ಕೆ ಚಲಾವಣೆಯಲ್ಲಿದೆ, 1 ಸೆಂಟನ್ನು ಚಲಾವಣೆಯಲ್ಲಿದೆ. ಹೆಂಗೆ ಅಂದರೆ ಇವಾಗ ನಮ್ಮ ಕಡೆ ಎಲ್ಲ 5 ಪೈಸಾ, 10 ಪೈಸಾ, 20 ಪೈಸಾ, 1 ರೂಪಾಯಿ ಅವೆಲ್ಲ ಚಲಾವಣೆಯಲ್ಲಿ ಇಲ್ಲ ಅಲ್ವಾ ಇವಾಗ. ಸೊ ಇಲ್ಲಿ 1 ಪೈಸೆ 1 ಸೆಂಟಿಂದನೂ ಚಲಾವಣೆಯಲ್ಲಿ ಇದ್ದಾವೆ. ಇವಾಗ ನಾವೇನಾದರೂ ಅಂಗಡಿಗೆ ಹೋಗ್ಬಿಟ್ಟು ಏನಾದರೂ ತೊಗೊತೀವಿ ಅಂದಾಗ ಇವಾಗ 99 ಸೆಂಟ್ ಆಗಿರುತ್ತೆ, ಇನ್ನು 1 ಸೆಂಟನ್ನು ಕೊಡ್ತಾರೆ ನಮ್ಗೆ ವಾಪಸ್ಸು. ಇವಾಗ ನಮ್ಗೆ 99 ಪೈಸೆ 1 ಪೈಸೆ ಕೊಡಿ ಅಂದರೆ ಕೊಡಲ್ಲ ಅಲ್ಲ, ನಮ್ಮ ಇಂಡಿಯಾಲಿ ಆ ಥರ ಇಲ್ಲ ಅಲ್ಲ. ಸೊ ಇಲ್ಲಿ ಕೊಡ್ತಾರೆ. ಇದು 1 ಸೆಂಟ್ದು. ಅದಾದಮೇಲೆ ನೆಕ್ಸ್ಟು 1 ಸೆಂಟ್ ಆದಮೇಲೆ ಇದು 5 ಸೆಂಟ್, 5 ಪೈಸೆ ಅಂತೀವಲ್ಲ ನಮ್ಮ ಕಡೆ, ಆ ರೀತಿ ಇಲ್ಲಿ 5 ಸೆಂಟ್, ಇದು 5 ಸೆಂಟ್ಸ್. ಇದು 10 ಸೆಂಟ್. 10 ಸೆಂಟ್ಗೆ ಇಲ್ಲಿ 1 ಡೈಮ್ ಅಂತ ಕರೀತಾರೆ. ಈ ರೀತಿ ಇದೆ ನೋಡಿ, ಸಣ್ಣದು. 5 ಸೆಂಟ್ಸ್ದೇ ದೊಡ್ಡದು 10 ಸೆಂಟ್ಗಿನ್ನ. ನೋಡಿ, ಇದು 5 ಸೆಂಟು, 5 ಸೆಂಟು, ಇದು 10 ಸೆಂಟ್. ಮತ್ತು ಇದು 25 ಸೆಂಟ್, ಕ್ವಾರ್ಟರ್ ಡಾಲರ್ ಅಂತ ಕರೆಯೋದಿಲ್ಲಿ. ಕ್ವಾರ್ಟರ್ ಡಾಲರ್ ಅಂದರೆ 25 ಸೆಂಟು ಈ ರೀತಿ ಇರುತ್ತೆ. ಅದಾದಮೇಲೆ ನೆಕ್ಸ್ಟು 50 ಸೆಂಟ್, ಹಾಫ್ ಡಾಲರ್. ಇದು ತುಂಬ ರೇರು ಹಾಫ್ ಡಾಲರ್ ಕಾಯಿನ್ಗಳು, ಜಾಸ್ತಿ ಸಿಗಲ್ಲ ಎಲ್ಲೂ ನಮಗೆ. ಜಾಸ್ತಿ ಚಲಾವಣೆಯಲ್ಲಿರೋದು ಇದು 25 ಸೆಂಟದು ಜಾಸ್ತಿ. ಇವಾಗ ನಮಗೆಲ್ಲೋ ಒಂದು 50 ಸೆಂಟ್ ಆಯಿತು, 50 ಸೆಂಟ್ ಆಯಿತು, ಇನ್ನು 50 ಸೆಂಟ್ ನಮ್ಗೆ ವಾಪಸ್ ಕೊಡಬೇಕು ಅವರು ಅಂದರೆ ಕ್ವಾರ್ಟರ್ ಸೆಂಟ್ದು 2 ಕೊಡ್ತಾರೆ. ಸೊ 50 ಸೆಂಟದ್ದು ಕೊಡಲ್ಲ ಜಾಸ್ತಿ, 25 ಸೆಂಟನ್ನ 2 ಕೊಡ್ತಾರೆ. ಸೊ ಇದು ತುಂಬ ರೇರ್ ಸಿಗೋದು. ಇದು ನನಗೆ ನಮ್ಮದು ಚಿರುದು ಪ್ರೆಗ್ನೆನ್ಸಿಯಲ್ಲಿ ಒಂದು ಸ್ಟ್ರಾಬೆರಿ ಪಿಕ್ಕಿಂಗ್ ಹೋಗಿದ್ವಿ, ಅಲ್ಲಿ ಕೊಟ್ಟಿದ್ದು. 9 ವರ್ಷದಿಂದ ಇದೆ ಈ ಕಾಯಿನ್ ನನ್ನ ಹತ್ರ. ಇದು ತುಂಬ ರೇರ್, ಎಲ್ಲೂ ಸಿಗಲ್ಲ, ಅದಕ್ಕೆ ಇಟ್ಕೊಂಡಿದ್ದೀನಿ. ಸೊ ಇವಾಗ ಇದು $1 ನೋಡಿ, ಈ ರೀತಿ ಇರುತ್ತೆ. ಸೊ ಇದು ನೋಟ್ಗಳನ್ನ ಯಾವುದೇ, ಇಲ್ಲಿ ಎಷ್ಟೊಂದು ನೋಟ್ಗಳಿದ್ದಾವೆ ಎಲ್ಲ ತೋರಿಸ್ತೀನಿ. ಸೊ ಎಲ್ಲ ನೋಟ್ಗಳು ಯಾವ ನೋಟಾದರೂ ಅಷ್ಟೇ, ಈಗ ವಾಷಿಂಗ್ ಮಿಷಿನ್ನು ಅದು ಇದು ಏನಕ್ಕಾದರೂ ಹಾಕ್ಬಿಟ್ಟು ವಾಶ್ ಆಗ್ಬಿಟ್ಟು ಬಂದ್ರೂ ಏನೂ ಆಗಿರಲ್ಲ, ಚೆನ್ನಾಗಿರ್ತವೆ. ಯಾವ ಮೆಟೀರಿಯಲ್ ಎಲ್ಲ ಮಾಡಿರ್ತಾರೆ ಅದೆಲ್ಲ ಗೊತ್ತಿಲ್ಲ ನಂಗೆ, ಅಷ್ಟೊಂದು ಐಡಿಯಾ ಇಲ್ಲ. ಸೊ ಈ ರೀತಿ ಇರುತ್ತೆ, ಏನೂ ಆಗಿರಲ್ಲ. ಇದರಲ್ಲಿ ಇದು $1. ಮತ್ತು ಎಲ್ಲ ನೋಟ್ಗಳ ಮೇಲೂ ಒಬ್ಬೊಬ್ಬರದು ಇಲ್ಲಿದು ಪ್ರೆಸಿಡೆಂಟ್ದು ಫೋಟೋಗಳಿದೆ. ಸೊ ಇದು $1 ನೋಟಲ್ಲಿ ವಾಷಿಂಗ್ಟನ್, ಜಾರ್ಜ್ ವಾಷಿಂಗ್ಟನ್ ಅವ್ರದ್ದು, ಅಮೇರಿಕಾದ ಮೊದಲ ಅಧ್ಯಕ್ಷ ಅವ್ರದ್ದು ಫೋಟೋ ಇದೆ. ಮತ್ತು ಹಿಂದೆ ಇಲ್ಲಿ ಇನ್ ಗಾಡ್ we trust ಅಂತ ಬರೆದಿದೆ ಇಲ್ಲಿ.
ಇದು ರಾಷ್ಟ್ರೀಯ ಪಕ್ಷಿ ಹದ್ದು ಅಮೇರಿಕಾದವ್ರದ್ದು ಇದು. ಅದೇ ರೀತಿ ಕಾಯಿನ್ಗಳ ಮೇಲೆ, ಎಲ್ಲ ಕಾಯಿನ್ಗಳ ಮೇಲೂ ಇದ್ದಾವೆ. ನನಗೆ ಅಷ್ಟೊಂದು ನೇಮ್ಗಳೆಲ್ಲ ಗೊತ್ತಿಲ್ಲ, ಎಲ್ಲಾರ್ದು ಎಲ್ಲರ ನೇಮ್ಗಳು ಗೊತ್ತಿಲ್ಲ. ಅದರಲ್ಲಿ 50 ಸೆಂಟ್, ಅದೇ 50 ಸೆಂಟ್ ಮೇಲಿರೋರು ಒಬ್ಬರು ಮಾತ್ರ ಗೊತ್ತು, ಇವರು ಜಾನ್ ಎಫ್ ಕೆನಡಿ ಅವ್ರದ್ದು. ಬೇರೆಯವರೆಲ್ಲ ಅಷ್ಟೊಂದು ಗೊತ್ತಿಲ್ಲ. ಇದು $5 ನೋಟು. ಇದ್ರ ಮೇಲೆ ಇರುವಂಥ ಪ್ರೆಸಿಡೆಂಟ್ ಫೋಟೋ ಲಿಂಕನ್ ಅವ್ರದ್ದು ನೋಡಿ, ಇದು ಲಿಂಕನ್ ಅವರು ಅಧ್ಯಕ್ಷರು. ಹಿಂದೆಗಡೆ ಲಿಂಕನ್ ಮೆಮೋರಿಯಲ್. ಸೊ ಇದು ಅವ್ರದ್ದು ಮೆಮೋರಿಯಲ್, ಲಿಂಕನ್ ಅವ್ರದ್ದು ಮೆಮೋರಿಯಲ್. ಎಲ್ಲ ವಾಷಿಂಗ್ಟನ್ DCಗೆ ಹೋಗ್ತೀನಿ ಒಂದ್ಸರಿ, ಎಲ್ಲನೂ ತೋರಿಸ್ತೀನಿ. ಇದು $5 ನೋಟು ಆಯಿತಾ. ಅದೇ ರೀತಿ ಇದು $10 ನೋಟ್. ಇದು ಹಿಂದೆಗಡೆ US treasury, ಇದು ಬಿಲ್ಡಿಂಗು ಹಿಂದೆಗಡೆ US ಟ್ರೆಜರಿದಿದೆ. Same in God we trust ಅಂತ ಬರೆದಿದೆ. ಇವರು ಹ್ಯಾಮಿಲ್ಟನ್ ಅಧ್ಯಕ್ಷರು. ಈ ರೀತಿ ಇರುತ್ತೆ. ಇದು $20, $20 ನೋಟು. ಇದರಲ್ಲಿ ವೈಟ್ ಹೌಸ್, ಶ್ವೇತಭವನ ಫೋಟೋ ಇದೆ ಇಲ್ಲಿ ಹಿಂದೆ. ಇವರು ಪ್ರೆಸಿಡೆಂಟ್ ಬಂದ್ಬಿಟ್ಟು ಜಾಕ್ಸನ್ ಅಂತ. ಅದಾದಮೇಲೆ ನೆಕ್ಸ್ಟು $50 ನೋಟಿದು, $50 ನೋಟು. ಇದು ಹಿಂದೆಗಡೆ ಇರೋ ಫೋಟೋ US capital ನೋಡಿ, ಈ ರೀತಿ ಇದೆ. ಗ್ರ್ಯಾಂಟ್ ಅಂತ ಇದೆ ಪ್ರೆಸಿಡೆಂಟ್ದು ಫೋಟೋ ಇಲ್ಲಿ ಈ ರೀತಿ ಇರುತ್ತೆ. ಸೊ ಇದು $100 ನೋಟು ನೋಡಿ, ಈ ರೀತಿ ಇದೆ. ಇದ್ರ ಮೇಲೆ ಇರುವಂಥ ಅಧ್ಯಕ್ಷರ ನೇಮು ಫ್ರ್ಯಾಂಕ್ಲಿನ್ ಅಂತ ನೋಡಿ ಇವರು. ಮತ್ತು ಹಿಂದೆಗಡೆ ಇಂಡಿಪೆಂಡೆನ್ಸ್ ಹಾಲ್ ಇದೆ ಇಲ್ಲಿ ಫೋಟೋ. ಅಮೇರಿಕಾದಲ್ಲಿ ಜಾಸ್ತಿ ಚಲಾವಣೆಯಲ್ಲಿರೋ ನೋಟ್ಗಳು, ಜಾಸ್ತಿ ಅಲ್ಲ, ಚಲಾವಣೆಯಲ್ಲಿರೋ ನೋಟ್ಗಳು ಇಷ್ಟೇ. $1, $5, 10, 20, 50, $100. ಈಗ ನಮ್ಮ ಕಡೆ 500, 2000 ನೋಟು ಆ ಥರ ಎಲ್ಲ ಇದಾವಲ್ಲ, ಸೊ ಆ ಥರ ಎಲ್ಲ ಇಲ್ಲ ಇಲ್ಲಿ. ಯಾಕೆ ಅಂದರೆ ಇಲ್ಲೆಲ್ಲ ಸಂಬಳಗಳು ಬಂದ್ಬಿಟ್ಟು ಸಾವಿರದಲ್ಲೇ ಇರ್ತವೆ, ಲಕ್ಷಗಳು ಆ ಥರ ಎಲ್ಲ ಇರಲ್ಲ. ಸೊ ಅದರಿಂದ $100 ನೋಟೇ ಜಾಸ್ತಿ, $100 ಅಂದ್ರೇ ಜಾಸ್ತಿ ಇಲ್ಲಿ. ಮತ್ತು ಇಲ್ಲೂ ಆ ಕೋಟಾ ನೋಟು ಅವು ಇವೆಲ್ಲ ನಡೀತಾ ಇರ್ತಾವಲ್ಲ, ಸೊ ಇಲ್ಲೇನು ನೋಡಿ ಈ ರೀತಿ ಬಾರ್ಕೋಡ್ ಇರುತ್ತೆ ನೋಡಿ, ಇಲ್ಲಿ ಈ ರೀತಿ ಇದೆ ಲೈನ್, ಬ್ಲೂ ಕಲರ್. ಮತ್ತು ಇನ್ನೊಂದಷ್ಟು ಸೇಫ್ಟಿ ಮಾರ್ಕ್ಗಳೆಲ್ಲ ಇರ್ತವೆ ಇಲ್ಲಿ, ಏನೇನೋ ಇದ್ದಾವೆ. ನಮಗೆ ಖೋಟಾ ನೋಟ್ ಅಂದರೆ ಹೆಂಗಿರ್ತವೆ ಅಂತ ಗೊತ್ತಿಲ್ಲ ಅಲ್ಲ, ಅದಕ್ಕೆ ಏನಿರ್ತವೆ ಏನಿರಲ್ಲ ಅಂತ ಗೊತ್ತಿಲ್ಲ ನನಗೆ. ಸೊ ಒರಿಜಿನಲ್ ನೋಟ್ ಮಾತ್ರ ಈ ರೀತಿ ಇರುತ್ತೆ, ಅದಷ್ಟು ಮಾತ್ರ ಗೊತ್ತು ನಮಗೆ. ಸೊ ಎಲ್ಲ ನೋಟ್ಗಳಲ್ಲೂ ಇರುತ್ತೆ. ಇದು ಲೈನ್ ಇರುತ್ತೆ ಒಂದು, ಹಿಂಗೆ ಹಿಂಗೆ ನೋಡಿದ್ರೆ ಇಲ್ಲಿ ಕಾಣುತ್ತೆ, ಇಲ್ಲಿ ಇಲ್ಲಿ ಕಾಣಿಸ್ತಿದೆ ಈ ನೋಟ್ಗೆ ಈ ಥರ. ಮತ್ತು ಏನೇನೋ ಮಾರ್ಕ್ಗಳೆಲ್ಲ ಇದ್ದಾವೆ ಇದು. ಸೊ ಆ ರೀತಿ ಎಲ್ಲ ನೋಟ್ಗಳಲ್ಲೂ ಇರ್ತವೆ. ಸೊ ಇವಾಗ ನಾವು ಚೇಸ್ ಬ್ಯಾಂಕ್ ಹೋಗಿ ಬಂದ್ವಲ್ವಾ, ಸೊ ಅದೇ ರೀತಿ ಅಮೇರಿಕಾದಲ್ಲಿ ಎಷ್ಟೊಂದು ಥರದ ಬ್ಯಾಂಕ್ಗಳೆಲ್ಲ ಇರ್ತವೆ. ಸೊ ಚೇಸ್ ಬ್ಯಾಂಕ್ ಆಗಲಿ, ಬ್ಯಾಂಕ್ ಆಫ್ ಅಮೇರಿಕಾ, ಮತ್ತು ಸಿಟಿ ಬ್ಯಾಂಕ್ ಅಂತ ಇರುತ್ತೆ, Capital One, Bank of New York, ಎಷ್ಟೊಂದು ಅದೇ ರೀತಿ ಎಷ್ಟೊಂದು ಬ್ಯಾಂಕ್ಗಳಿದ್ದಾವೆ. ಆಲ್ಮೋಸ್ಟ್ ಒಂದು 10ರಿಂದ 15 ಬ್ಯಾಂಕೆಲ್ಲ ಇರ್ಬೋದು. ಸೊ ಎಲ್ಲನೂ ಇದೇ ರೀತಿಯೇ ಇರ್ತವೆ, ಜಾಸ್ತಿ ಕ್ರೌಡೆಲ್ಲ ಇರಲ್ಲ, ಎಲ್ಲ ಫುಲ್ಲು ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು ಬ್ಯಾಂಕ್ಗೆ. ಇವಾಗ ಕೆಲವೊಂದು ಬ್ಯಾಂಕ್ಗಳಲ್ಲಿ ಇವಾಗ ನಾವು ಅಕೌಂಟ್ ಓಪನ್ ಮಾಡಿದ್ರೆ ಅಲ್ಲೇ ನಮಗೆ ATM card ಇರುತ್ತಲ್ಲ, ಕಾರ್ಡನ್ನು ಕೊಟ್ಟು ಕಳಿಸ್ತಾರೆ ಜೊತೆಯಲ್ಲೇ. ಕೆಲವೊಂದು ಬ್ಯಾಂಕಲ್ಲಿ ಆ ಫೆಸಿಲಿಟಿನೂ ಇರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವೀಡಿಯೋಯಿಂದ ನಿಮಗೆ ಒಂದು ಸ್ವಲ್ಪನಾದರೂ ಇನ್ಫಾರ್ಮೇಷನ್ ಸಿಕ್ಕಿರುತ್ತೆ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.